ನಿಮ್ಮ ಹೆಸರಣ್ಣ?
ಬಸವರಾಜ್.
ಬಸವರಾಜ್ ಅಲ್ವಾ?
ಹ್ಞೂ
ಬಸವರಾಜ್ ಅಣ್ಣರ, ಏನು ನೀವು ಒಂದು ಮೇಕೆಗಳು ಸಾಕ್ತಿದ್ದೀರ, ಒಂದು ಮೂವತ್ತರಿಂದ ಐವತ್ತಿದಾವೆ ಅಂತ ಹೇಳಿದ್ರಿ.
ಹ್ಞೂ
ಈ ಮೇಕೆ ಸಾಕಾಣಿಕೆ ಯಾವ ಥರ ಸಾಕ್ತೀರ ಅಂತ ನಮಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ
ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣ. ನಿಮ್ಮ ಹೆಸರಣ್ಣ?
ಬಸವರಾಜ್ ಬಚ್ಚಬರ್ನಟ್ಟಿ.
ಬಸವರಾಜ್. ಯಾವ ಊರು ಬರ್ತಣ್ಣ? ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ, ಹೌದೌದು.
ಓಕೆ ಅಣ್ಣ, ನೋಡ್ತಾ ಇದೀನಿ ನಿಮ್ಮ ಹಿಂಡಲ್ಲಿ ಮೇಕೆ ಜಾಸ್ತಿ ಇದಾವೆ.
ಹಾಂ, ಮೇಕೆನೇ ಜಾಸ್ತಿ.
ಹಾಂ, ಯಾಕೆ ಮೇಕೆ ಜಾಸ್ತಿ ಸಾಕ್ತೀರಾ ನಮಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಮೇಕೆ ಅಂದರೆ ಅವೇ ನಮಗೆ ಹಿಂಡು ಜಾಸ್ತಿ ಮಾಡವು.
ಹಾಂ ಓಕೆ. ಎಷ್ಟು ಮೇಕೆ ಇದಾವಣ್ಣ ನಿಮ್ಮವು?
ನಮ್ಮ ಒಂದು ಇಪ್ಪತ್ತೈದು ಇದಾವೆ, ಆ ಹುಡುಗ ನಾವು ಒಂದು ಇಪ್ಪತ್ತೈದು ಇದಾವೆ.
ಓಕೆ ಅಣ್ಣ, ಮೇಕೆ ಸಾಕೋದ್ರಾಗು ಕುರಿ ಸಾಕೋದ್ರಾಗು ವ್ಯತ್ಯಾಸ ಏನು ಬರುತ್ತೆ ಸಾಕೋದ್ರಲ್ಲಿ?
ಹ್ಞೂ
ಅಂದ್ರೆ ಈಗ ಬೆಳಗ್ಗೆ ಹೊಡ್ಕೊಂಬರ್ತಿರಲ್ಲ, ಅಲ್ಲಿಂದ ಇಲ್ಲಿವರೆಗೂ ಮನೆಯಲ್ಲಿ ನಿರ್ವ ಮನೆಯಲ್ಲಿ ನೋಡ್ಕೊಂಬದ್ರಲ್ಲ ಅಲ್ಲ ಆಯಿತು, ಬೆಳಗ್ಗೆ ಮೇವು ತಂದು ಹಾಕೋದಾಯ್ತು, ಒಟ್ಟು ಟೋಟಲ್ ಜೀವನ ಶೈಲಿ ಮ್ಯಾಕಿಗೆ ಕುರಿಗೂ ಏನು ವ್ಯತ್ಯಾಸ ಬರುತ್ತೆ?
ಇವಾಗ ಕುರಿ ಅಂತಂದರೆ ಒಂದು ಐವತ್ತು ಮೇಲೆ ಇದ್ದರೆ ಅವು ಜ ಹಿಂಡಿ ಆಗ್ತವೆ.
ಹಾಂ ಹಾಂ
ಇಲ್ಲ ಅಂದರೆ ಇವು ಅಂದರೆ ಐವತ್ತು ಮೇಕೆ ಇದ್ದರೆ ಅವು ನಾಳಕ್ಕಾಗೋದಿಲ್ಲ.
ಹಾಂ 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 ಹಾಂ
ಇಪ್ಪತ್ತೈದು ಇದ್ದರೆ ಇಪ್ಪತ್ತೈದು ವರ್ಷಕ್ಕೆ ಮೂರೇಟಿ ಎರಡು ಏಟು ಆದರೂ ಈತಾವ ಅವು.
ಹಾಂ ಹಾಂ ಹಾಂ
ಅದ್ರಾಗ ಒಂದೊಂದು ಎರಡೆರಡು ಮೂರು ಮೂರು ಈತಾವ.
ಓಕೆ.
ಅವಕ್ಕೆ ಅವು ಸಾಕಕ್ಕೆ ಮತ್ತು ಹಂಗೆ ಇಪ್ಪತ್ತೈದು ಇದ್ದರೆ ಮಾತ್ರ ಅವು ಮಿನಿಮಮ್ ಬೇಕು.
ಮಿನಿಮಮ್ ಇಪ್ಪತ್ತೈದು ಇರಬೇಕು.
ಹಾಂ, ಕುರಿ ಐವತ್ತರ ಮೇಲೆ ಇರಬೇಕು, ಹಿಂಡು ಬೆಳ್ಕಂತಾವ ಅವು.
ಆ ಕುರಿ ಸಾಕೋದಾದ್ರೆ ಮಿನಿಮಮ್ ಒಂದು ಐವತ್ತರ ಮೇಲೆ ಇರಬೇಕು, ಅವಾಗ ಹಿಂಡು ಬೆಳ್ಕಂತ ಹೋಗುತ್ತೆ. ಹಾಂ ಸರಿ.
ಹಾಂ,
ಹಾಂ ಓಕೆ ಅಣ್ಣ, ಈಗಾಗಲೇ ನೀವು ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇದ್ದೀರಾ, ಮತ್ತೆ ಬೇರೆ ಏನೇನು ಕೆಲಸ ಮಾಡ್ತೀರಾ? ನಿಮ್ಮ ಜಮೀನು ಐತಾ ಹೆಂಗೆ?
ಜಮೀನು ಐತೆ ನಮ್ಮದು.
ಹಾಂ, ಎಷ್ಟು ವರ್ಷದಿಂದ ಕುರಿ ಮೇಕೆ ಸಾಕ್ತೀರಾ?
ಕುರಿ ಮೇಕೆ ಅಲ್ಲೇ ಒಂದು ಹದಿನೈದು ವರ್ಷಲಿದ್ದು ಸಾಕಿದ್ವಿ.
ಹದಿನೈದು ವರ್ಷದಿಂದ ಸಾಕಿದ್ರಾ? ಓಕೆ. ಈ ಕುರಿ ಮೇಕೆ ನೀವು ಕೊಂಡು ಸಾಕಿದ್ದ ಅಥವಾ ನಿಮ್ಮ ಅಪ್ಪಾಜಿಯರ ಕಾಲದಿಂದನೂ ಬಂದಿತ್ತ, ಅಥವಾ ನಿಮ್ಮ ಅಣ್ಣ ತಮ್ಮಗಳು ಈ ಥರ ಯಾವ ಥರ ನೀವು ಕುರಿ, ನೀವು ಬುದ್ಧಿ ಬಂದಾಗಲಿಂದ ಆಲ್ರೆಡಿ ಕುರಿ ಇದ್ದು ಕುರಿ ಮೇಕೆ
ಇಲ್ಲ, ನಾವು ಮೇಕೆ ಫಸ್ಟ್ ಮೇಕೆ ತಗೊಂಡಿದ್ದು, ಸ್ಟಾರ್ಟ್ ಮಾಡಿದ್ದು ನಾವು.
ಫಸ್ಟ್ ನೀವು ಸ್ಟಾರ್ಟ್ ಮಾಡಿದ್ದು?
ನಮ್ಮ ಅಪ್ಪಾರು ನಮ್ಮ ಅಣ್ಣಾರ್ದೇನು ಇರಲಿಲ್ಲ, ನಾವೇ ತಗೊಂಡು ನಾವು ಸಾಕ್ಕೊಂಡಿದ್ದು.
ಎಷ್ಟು ತಂದಿದ್ರಿ? ಹಾಂ ಹಾಂ ಎಷ್ಟು ತಂದಿದ್ರಿ ಫಸ್ಟಿಗೆ?
ಎರಡು ತಗೊಂಡಿದ್ವಿ, ಅವು ಅವು ನಂಗೆ ಬಳಸ್ಕೊಂಡ್ ಬಂದಿದ್ವಿ.
ಹಾಂ, ಆಮೇಲೆ ಅದು ಹಂಗೆ ಬೆಳ್ಕಂತ ಹೋತಾ? ಹಾಂ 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 ಓಕೆ.
ಹಾಂ,
ಈ ಮೇಕೆ ಸಾಕೋದ್ರಿಂದ ನಿಮಗೆ ಎಷ್ಟು ಲಾಭ ಇದೆ, ಹೆಂಗೆ ಅಂತ ಅನ್ಸುತ್ತೆ ಮೇಕೆ ಸಾಕಾಣಿಕೆಯಲ್ಲಿ?
ಹ್ಞೂ ಸಾ ಅವಾಗ ವರ್ಷಕ್ಕೆ ಏನಿಲ್ಲ ಅಂದರೆ ಇಪ್ಪತ್ತೈದು ಹೋತ್ ಮರಿ ಆದರೆ ಒಂದು ಏನಿಲ್ಲ ಅಂದರೂ ಐದು ಸಾವಿರದ ಮೇಲೆ ಇರ್ತತೆ.
ಹಾಂ ಓಕೆ. ಹ್ಞೂ ಹ್ಞೂ
ಹಾಂ, ಐದು ಸಾವಿರದ ಮೇಲೆ ಇದ್ದರೆ ಮತ್ತೆ ನಮಗೆ ಲಾಭ ಆಗುತ್ತೆ.
ಲಾಭ ಆಗುತ್ತೆ.
ಹಾಂ, ಅಷ್ಟೇ ತಗ ನೋಡಿ ಇವೆಲ್ಲ ಹೋಗ್ಬೇಕಂತಂದ್ರೆ ಇವು ಇನ್ನು ಎರಡೂವರೆ ಮೂರು ಸಾವಿರ ಒಳಗೆ ಇವು.
ಹಾಂ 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 ಒಳಗೆ.
ಹಾಂ,
ಓಕೆ. ಹಾಂ ಹಾಂ ಹಾಂ
ನೋಡಿ ಅದೇ ಐತಲ್ಲ ಅದು, ಅದು ಇವಾಗ ಹನ್ನೆರಡು ಹದಿಮೂರು ಸಾವಿರ ಅದು.
ಹಾಂ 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 ಅದು ಅಲ್ಲಿ ಹೋಗ್ತಾ ಇರೋದು ಬಿಳೆದು.
ಹಾಂ ಹಾಂ, ಅದು ಹೌದು.
ಹಾಂ ಓಕೆ ಅಣ್ಣ, ನಮ್ಮ ಚಿತ್ರದುರ್ಗದಲ್ಲಿ ಗಂಡು ಮೇಕೆಗೆ ಓತ ಅಂತೀವಲ್ವಾ?
ಹಾಂ, ಹೌದು ಹೌದು.
ಹಾಂ, ಓತ ಅಂತೀವಿ. ಹಾಂ ಸರಿ ಅಣ್ಣ, ಆಯಿತು. ನೀನು ನೋಡಿರೋ ಪ್ರಕಾರ ಒಂದು ಒಳ್ಳೆ ಮೇಕೆದ ಆಯುಷ್ಯು ಎಷ್ಟು ವರ್ಷ, ಎಷ್ಟು ವರ್ಷ ಬದುಕಿರ್ತವೆ, ಒಳ್ಳೆ ಪ್ರಾಯ ಯಾವ ಟೈಮ್ನಾಗೆ, ವರ್ಷಕ್ಕೆ ಎಷ್ಟು ಮರಿ ಆಗ್ತವೆ, ಇವು ಸ್ವಲ್ಪ ಜೀವನ ಚಕ್ರ ಯಾವ ಥರ ಇರುತ್ತೆ ಸ್ವಲ್ಪ ಹೇಳೋಣ.
ವರ್ಷಕ್ಕೆ ಅದು ಪೂರ ಬೇಕಂತಂದ್ರೆ ಅದ್ರ ಮಾಹಿತಿ ಹತ್ತು ವರ್ಷ.
ಹತ್ತು ವರ್ಷ ಒಂದು ಅಂದಾಜು ಹೆಚ್ಚು ಕಮ್ಮಿ. ಹಾಂ
ಹಾಂ, ಹೆಚ್ಚು ಕ ಹೆಚ್ಚು ಕಡಿಮೆ ಹದಿನೈದು ವರ್ಷ ಇರ್ತವೆ.
ಹಾಂ ಹಾಂ
ಜಾಸ್ತಿ ಇದು ಎಲ್ಲ ಮೆತ್ತಗಾಗಿರ್ತಾವಲ್ಲ ಮೇಕೆ, ಅವು ಮತ್ತು ಹತ್ತು ವರ್ಷ ಇರ್ತವೆ.
ಹ್ಞೂ ಹ್ಞೂ ಹತ್ತು ವರ್ಷ ಇರ್ತವೆ.
ಹತ್ತು ವರ್ಷ ಫುಲ್ ಪ್ರಾಯದಾಗ ಇರ್ತವೆ. ಹತ್ತು ವರ್ಷ ಆದರೆ ಆಮೇಲೆ ಹತ್ಲಾಗ ಮುಗ್ದಂಗೆ ಅವು.
ಹಾಂ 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 ಹ್ಞೂ ಓಕೆ ಅಣ್ಣ, ಎಷ್ಟು ಹೆಣ್ಣು ಮೇಕೆಗೆ ಅಥವಾ ಮೂವತ್ತೆಂಟಲ್ಲಿ ಎಷ್ಟು ಗಂಡು ಇವಿರ್ಬೇಕು ಓತ ಅಥವಾ ಮೇಕೆಗಳು?
ಹ್ಞೂ, ಒಂದು ಐದು ಇದ್ರೆ ಸಾಕು.
ಇಪ್ಪತ್ತೈದಕ್ಕೆ ಐದು ಇರ್ಬೇಕಾ?
ಹಾಂ, ಒಂದು ಐದು ಇದ್ರೆ ಸಾಕು.
ಹಾಂ, ಓಕೆ.
ಹ್ಮ್.
ಅಣ್ಣ, ನೀವು ನೋಡ್ತಿರೋ ಪ್ರಕಾರ ಈ ಮೇಕೆಗಳಿಗೆ ಏನೇನು ಕಾಯಿಲೆ ಬರುತ್ತೆ, ಏನೇನು ಕಾಯಿಲೆ ಬರುತ್ತೆ, ನೀವು ನಾರ್ಮಲಾಗಿ ಮನೆ ಮದ್ದು ಹೆಂಗೆ ಕೊಡ್ತೀರಾ, ಡಾಕ್ಟ್ರನ್ನ ಯಾವಾಗ ಕರೆಸ್ತೀರಾ, ಏನೇನು ಕಾಯಿಲೆಗಳು ಬರ್ತವೆ?
ಇವಾಗ ಮನೆ ಮದ್ದು ಏನು ಹಾಕೋದಿಲ್ಲ, ಎಲ್ಲ ಡಾಕ್ಟ್ರದೇ, ಎಲ್ಲ ಡಾಕ್ಟ್ರದ್ದು.
ಹಾಂ, ಎಲ್ಲ ಡಾಕ್ಟ್ರದೇ
ಇವಾಗ ಏನು ಮನೆ ಮದ್ದು ಯಾವ್ದು ಹಿಡಿಯೋದಿಲ್ಲ.
ಇಡಿ ಎಲ್ಲ.
ಹಾ, ಆಗತ್ತೆ.
ಆಮೇಲೆ ಮೊದಲು ಹಳಬ್ರು ಹಾಕೋರು, ಈಗ ನಾವು ಹ್ಞೂ
ಹಳಬ್ರು ಹಾಕಾರ, ಅದನ್ನ ಹಾಕಿದ್ರು ವೇಸ್ಟ್, ಇವಾಗ ಹಿಡಿಯೋದಿಲ್ಲ.
ಹಾಂ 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 ಓಕೆ ಓಕೆ ಅಣ್ಣ, ನೀವು ಕುರಿದು ಹಿಂಡು ಜಾಸ್ತಿ ಇರಬೇಕು ಬೇಡ ಅಂತ ಹೇಳ್ಬಿಟ್ಟು ಮೇಕೆನೇ ನೋಡ್ಕೊಂಡು ಹೋಗ್ತಿದ್ದೀರಲ್ಲ,
ಹಾ. ಹ್ಮ್, ನಾವು ಇವಾಗ ಹೊಸ್ದಾಗ ಸುಮ್ಮನೆ ಮಾಡ್ಕೊಂಡಿದೇವು ಅವನ್ನ.
ಒಂದು ಸ್ವಲ್ಪ ಕಮ್ಮಿ ಇದಾವಲ್ವಾ?
ಕಮ್ಮಿ ಇದಾವಲ್ಲ, ಒಂದ್ ಹದಿನೈದು ಇದಾವ ಇವಾಗ.
ಹ್ಞೂ ಹ್ಞೂ
ಹ್ಮ್, ಹದಿನೈದು ಮೇಕೆ, ಹದಿನೈದು ಕುರಿ ಇದಾವ.
ಹ್ಞೂ ಓಕೆ ಅಣ್ಣ, ಇವಾಗ ಎಷ್ಟು ಗಂಟೆಗೆ ಮನೆಗೆ ಹೋಗ್ತವೆ? ಎಷ್ಟು ಗಂಟೆಗೆ ಮನೆಗೆ ಹೋಗ್ತವೆ? ನೀವು ಎಷ್ಟು ಗಂಟೆಗೆ ಊಟ ಮಾಡಿ ಮಲ್ಕೊಂತೀರಾ? ಈ ನಿಮ್ಮದು ಇದು ಏನೋ ಮೇಕೆದು ರಪ್ಪ ಅಂತೀವಿ ಅಥವಾ ಹಟ್ಟಿ ಅಂತೀವಿ, ಅದು ಮನೆ ಪಕ್ಕದಾಗ ಐತಾ ದೂರ ಇರುತ್ತಾ?
ಅಟ್ಟೆ.
ಮತ್ತೆ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ? ಸಣ್ಣ ಮಕ್ಕೆ ಮೇವು ತಂದು ಹಾಕ್ತೀರಾ? ಮನೆಗೆ ಊಟ ಮಾಡಿಬಿಟ್ಟು ಬೆಳಗ್ಗೆ ಎಷ್ಟು ಗಂಟೆಗೆ ಹೊರಡ್ತೀರಾ? ಮಧ್ಯಾಹ್ನ ಊಟ ನೀರು ಅಥವಾ ಕೈಯ ಬಾಟ್ಲಿ ಹಿಡ್ಕೊಂಬರ್ತೀರಾ? ಸ್ವಲ್ಪ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನಾಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಬೆಳಗ್ಗೆ ಹತ್ತು ಗಂಟೆಗೆ ಬಿಡ್ತೀವಿ.
ಹಾಂ ಹಾಂ
ಹತ್ತು ಗಂಟೆಗೆ ಬಿಟ್ಟರೆ ಆರು ಗಂಟೆ ತನಕ ಇದಷ್ಟಿದ್ದು, ಅದು ಆರು ಗಂಟೆ ಮೇಲೆ ಎಲ್ಲ ಊರಿಗೆ ಹೋಗ್ತೀವಿ.
ಓಕೆ. ಮಧ್ಯಾಹ್ನ ಊಟ ಅಣ್ಣ ನಿಮ್ಮದು?
ಹ್ಮ್. ಮಧ್ಯಾಹ್ನ ಊಟ ಏನಿಲ್ಲ, ನೀರು ನೀರಿನ ಬಾಟ್ಲಿ ತರ್ತೀವಿ, ಊಟ ಏನಿಲ್ಲ.
ನೀರಿನ ಬಾಟ್ಲಿ ತರ್ತೀರಾ? ನೀರಿನ ಬಾಟ್ಲಿ ತರ್ತೀರಾ, ಊಟ ಏನಿಲ್ಲ. ಹಾಂ, ಮಧ್ಯಾಹ್ನ ನಿಮ್ಗೆ ಅಲ್ಲೇ ಊಟ ಹೊಟ್ಟೆ ಹಸುವಾಗಲ್ವ ಹೆಂಗೆ ಅಂತ ಇದು?
ಅಲ್ಲೇ ರೂಢಿ ಆಗ್ಬಿಟ್ಟತ್ತದ ಅಲ್ಲೇ.
ಓಕೆ, ಈಗ ಮನೆಗೆ ಹೋಗಿ ಎಷ್ಟು ಗಂಟೆಗೆ ಊಟ ಮಾಡ್ತೀರಾ?
ಇವಾಗ ಹೋದಟ್ಕಿನ್ನೇನು ಏಳು ಗಂಟೆ
ಏಳು ಗಂಟೆ ಏಳುವರೆ ಒಳಗೆ ಊಟ ಮಾಡ್ತೀರಾ, ಅದೇ ಲಾಸ್ಟು.
ಆಯ್ತು.
ಬೆಳಗ್ಗೆ ಬರ್ಬೇಕಾದ್ರೆ ಊಟ ಮಾಡ್ಕೊಂಬರ್ತೀರಾ, ಅದೇ ಲಾಸ್ಟು.
ಬೆಳಿಗ್ಗೆ ಎಂಟು ಗಂಟೆಲಿದ್ದ ಒಂಬತ್ತು ಗಂಟೆ ಮೇಲೆ ಊಟ ಮಾಡ್ಕೊಂಡು ಎತ್ಲಕ್ ಬರೋದು.
ಹಾಂ, ಮ್ಯಾಲೆ ಮೇಲೆ. ಹಾಂ ಹಾಂ ಓಕೆ ಆಯ್ತಣ್ಣ.
ಹ್ಮ್.
ಇವಾಗ ನಿಮಗೆ ಈ ಕಾಯೋದ್ರಲ್ಲಿ ಮಳೆಗಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಏನೇನು ವ್ಯತ್ಯಾಸ ಬರುತ್ತೆ?
ಹ್ಮ್.
ಮಳೆಗಾಲದಲ್ಲಿ ಎಲ್ಲ ಹೊಲದೊಳಗ ಮೇ ಇದೆ ಬಿತ್ತಿರ್ತಾರೆ, ಬೆಳೆ ಇರುತ್ತೆ, ಅವಾಗ ಎಷ್ಟು ಕಷ್ಟ ಆಗುತ್ತೆ?
ಬೆಳೆ ಇರ್ತತೆ. ಹ್ಮ್.
ಬೇಸಿಗೆ ಕಾಲದಾಗ ಮೇವಿರಲ್ಲ, ಹೆಂಗೆ ಯಾವ ಥರ ಅನ್ಸ?
ಬೇಸಿಗೆ ಕಾಲ ಆದ್ರೆ ಹಿಂಗ್ ನೋಡಿ, ಹಿಂಗ್ ಬೇಸಿಗೆ ಕಾಲ ಆದ್ರೆ ಹಿಂಗ್ ಇರ್ತತೆ, ಎಲ್ಲಾದ್ರೂನು ಮೇಯ್ಸ್ಕೊಂಡು ಹೋಗ್ಬೋದು.
ಹಾಂ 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 ಹೊಲ ಹಾಳಾಗಿದ್ದಾಗ.
ಹೊಲ ಹಾಳಾಗಿರ್ತತೆ, ನಾವು ಎಲ್ಲಿ ಹೋದ್ರೆ ಮೇಯ್ಸ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಿತ್ತಿನ ಕಾಲದಾಗ ಏನೈತೆ, ಎಲ್ಲಿ ಹೋಗಂಗಿಲ್ಲ, ಹಿಂಗ್ ರೋಡ್ನಾಗೆ ಎಲ್ಲಾನ ಬದಿನಾಗೆ.
ಹ್ಞೂ ಹ್ಞೂ
ಇವಾಗ ನಮ್ಗೆ ಇಲ್ಲಿ ಅಡವಿ ಜಾಸ್ತಿ ಇಲ್ಲ,
ಹಾಂ ಹಾಂ ಹಾಂ
ಇಲ್ಲಿ ಗೋಮಾಳ ಜಾಸ್ತಿ ಇಲ್ಲ.
ಗೋಮಾಳ ಜಾಸ್ತಿ ಇಲ್ಲ.
ಏನ್ ನಾವ್ ಅದಕ್ಕೆ ಮತ್ತೆ ನಾವ್ ಎಷ್ಟು ಬೇಕೋ ಅಷ್ಟು ಇಪ್ಪತ್ತೈದ್ರ ಮೇಲೆ ಇಟ್ಕೊಳೋದಿಲ್ಲ, ಅಷ್ಟಕ್ಕೆ ಅಷ್ಟಕ್ಕೆ ಮಾತ್ರ ಇಟ್ಕೊಂಡಿದ್ವಿ.
ಹ್ಞೂ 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 ಓಕೆ ಅಣ್ಣ, ಈಗ ಮಾತಾಡ್ಬೇಕಾದ್ರೆ ಭಾಷೆಯಲ್ಲಿ ನಾವು ಮಾತಾಡ್ತೀವಿ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ. ಏನು ಹಂಗಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂದ್ರೆ ಯಾವ್ದಾರು ಸೊಪ್ಪು ತಿನ್ನಲ್ಲ ಅಂತನಾ ಅಥವಾ ಅದು ತಿನ್ನಲ್ ಸೊಪ್ಪೇ ಇಲ್ಲ ಅಂತನಾ?
ಐತೆ ಐತೆ, ತಿಂದಿದ್ ಸೊಪ್ಪು ಐತೆ ಅದು.
ಐತೆ, ತಿನ್ನಲ್ ಸೊಪ್ಪು ಐತೆ. ಹಾಂ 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 ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಿನ್ನುತ್ತೆ, ಆದ್ರೆ ತಿನ್ನಲ್ ಸೊಪ್ಪು ಐತೆ.
ಹ್ಮ್. ಎಲ್ಲ ತಿಂತತೆ, ಅದ್ ಐತೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್, ಅದೇ ಅದೇನಂದ್ರೆ ಮ್ಯಾಕಿಗೆ ಅವಾಗ ಹೊಟ್ಟೆ ಉಬ್ರ ಬಂದ್ರೆ ನಾವೇ ಎಲ್ಲಾನ ಸಿಟ್ಟು ಬಂದು ಕಲ್ಲಾಗ ಹೊಡೆದ್ ಬಿಟ್ರೆ ಅದು ಹೊಟ್ಟೆ ಊದ್ಕೆ ಅಂದ್ರೆ ಪೆಟ್ಟು ಬಿದ್ದು ಅದ್ನ ಇಟ್ಬಿಟ್ರೆ ಜಲ್ದಿ ಇಳ್ದೋಗು ಅದು.
ಹಾಂ ಹಾಂ ಹ್ಞೂ ಓಕೆ. ಹಾಂ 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 ಜಲ್ದಿ ಎಳ್ದೋಗುತ್ತೆ. ಹಾಂ ಹಾಂ
ಅವಾಗ ಅವಾಗ ಹಿಂದ್ಲಾರ ಹಂಗ್ ಮಾಡ್ತಿದ್ರು.
ಇನ್ಲರು. ಓಕೆ.
ಹಾ, ಇವಾಗ ನಾವೇನ್ ಇಡೋದಿಲ್ಲ. ಇವಾಗ ಏನ್ ಏನ್ ಏಟಾದ್ರೂನು ನಾವೇನ್ ಇಂಜೆಕ್ಷನ್ ಮಾಡ್ಸೋದು, ಇಲ್ಲಾಂದ್ರೆ ಮಾತ್ರೆ ಹಾಕೋದ್ ಮಾಡ್ತೀವಿ.
ಹಾಂ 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 ಓಕೆ.
ಹ್ಮ್.
ಅಣ್ಣ, ಬೆಳಗಿನ ಹೊತ್ತು ಸಣ್ಣ ಮರಿಗಳಿಗೆ ಅಥವಾ ಇವಕ್ಕಾಯ್ತು ಏನಾದ್ರು ಮೇವು ಕಡ್ಕೊಂಡು ಹೋಗಿ ಹಾಕ್ತೀರಾ?
ಹ್ಞೂ.
ಏನು ಮೇವು ಕಡ್ಕೊಂಡು ಹೋಗ್ತೀರಾ ಜಾಸ್ತಿ?
ಜಾಲಿ ಮೇವು, ಜಾಲಿ ಜಾಲಿ ಮರ.
ಹಾಂ, ಜಾಲಿ ಮರದ್ದು.
ಹಾಂ, ಜಾಲಿ ಮರದ್ದು.
ಹಾಂ ಹಾಂ,
ಅದು ಆಮೇಲೆ ಇಲ್ಲಿ ಸಿಗೋದೇ ಜಾಲಿ ಮರದ ಅಷ್ಟೇ.
ಜಾಲಿ ಮರದ್ದು.
ಹಾಂ.
ಓಕೆ ಅಣ್ಣ, ನೀವು ಇವಾಗ ಈ ಸೊಪ್ಪು ಕಡ್ಕೊಂಡು ಹೋಗ್ತೀರಲ್ಲ, ದೊಡ್ಡವಕ್ಕೂ ಹಾಕ್ತೀರಾ ಬರೀ ಮರಿಗಳಿಗೆ ಮಾತ್ರನಾ?
ಹ್ಞೂ. ಮರಿಗಳಿಗೊಂದು.
ಈಗ ಮಂತಾಗ ಏನಾದ್ರು ಬಿಟ್ಟು ಬಂದಿದ್ದೀರಾ?
ಹ್ಞೂ, ಮನೆಗೆ ಇದ್ದಾವೆ.
ಎಷ್ಟಿದೆ ಮನೆಗೆ?
ಮನೆಗೆ ಒಂದು ಮೂರು ಇದ್ದಾವೆ.
ಅವು ಏನು ಮರಿಗಳು ಬಿಟ್ಟು ಬಂದಿರ? ಸಣ್ಣವಂತನಾ?
ಹ್ಞೂ, ಸಣ್ಣವು.
ಸಣ್ಣವು.
ಇವಾಗ ಆಗೋದಿಲ್ಲ ಜಿಂದೆ.
ಹಾಂ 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 ಹಾಂ, ಹಿಂದಿಂದ ನಡ್ಕೊಂಬರಕ್ಕೆ ಆಗಲ್ಲ.
ಹಾಂ, ಕು ಬರೋಕ್ಕಾಗೋದಿಲ್ಲ.
ಓಕೆ, ಎಷ್ಟು ದಿವಸ ಆದಮೇಲೆ ಅವನ್ನ ಹೊಡ್ಕೊಂಬರಕ್ಕೆ ಸ್ಟಾರ್ಟ್ ಮಾಡ್ತೀರಾ?
ಒಂದು ಒಂದೂವರೆ ತಿಂಗ್ಳು ಆಗಬೇಕು. ಹಾಂ, ಎರಡು ತಿಂಗಳಾದರೆ ಹಿಂದೆ ಬರ್ತವೆ.
ಮಿನಿಮಮ್ ಒಂದೂವರೆ ತಿಂಗಳು ಆಗ್ಬೇಕು. ಹಾಂ ಹಾಂ, ಓಕೆ. ನಿಮಗೆ ಇಲ್ಲಿ ಹತ್ರದಲ್ಲಿ ಅಣ್ಣ ನೀವು ಏನಾದ್ರು ಮಾರಬೇಕು ಅಂತ ಅನ್ಕೊಂಡ್ರೆ ಇಲ್ಲೇ ಮನೆ ಹತ್ರನೇ ಮಾರ್ತೀರಾ ಅಥವಾ ಯಾವ್ದಾದ್ರು ಮಾರ್ಕೆಟಿಗೆ ಹೊಡ್ಕೊಂಡು ಹೋಗ್ತೀರಾ ಹಂಗೆ?
ಹ್ಞೂ. ಮಾರ್ಕೆಟ್ ದುರ್ಗಕ್ಕೆ ಹೋಗ್ತೀವಿ.
ದುರ್ಗದಲ್ಲಿ ಯಾವ ಅಣ್ಣ ಕುರಿ ಮಾರ್ಕೆಟು?
ಗುರುವಾರ.
ಗುರುವಾರ.
ಹ್ಞೂ.
ದುರ್ಗದ ಕುರಿ ಮಾರ್ಕೆಟು ಓಕೆನಾ?
ಹಾಂ, ಏನಿಲ್ಲ.
ಹಾಂ, ಏನು ತೊಂದರೆ ಇಲ್ಲ. ಹಾಂ, ತರೋದಾದರೂ ಅಷ್ಟೇ, ಕೊಡೋದಾದರೂ ಅಷ್ಟೇ.
ಕೊಡೋದಾದ್ರೆ ಅಷ್ಟೆ.
ಹಾಂ ಹಾಂ, ಓಕೆ. ಈಗ ಆಲ್ಮೋಸ್ಟ್ ಅಲ್ಲಿ ನೀವು ತರಕ್ಕೆ ಹೋಗಲ್ಲ, ಏನಾದ್ರು ಕೊಡೋದೇ ಕೊಡೋದಷ್ಟೇ, ತರೋದೇನಿಲ್ಲ.
ಕೊಡೋದೇ ಕೊಡೋದೇ ಜಾಸ್ತಿ. ಹಾಂ, ಬೇಕಿದ್ರೆ.
ನಿಮ್ಗೆ ಯಾವಾಗಾರು ಖರ್ಚಿದ್ದಾಗ, ಏನಾದ್ರು ಕೆಲಸ ಇದ್ದಾಗ, ಏನಾದ್ರು ಅಮೌಂಟ್ ಬೇಕು ಅಂದಾಗ ನೀವು ಮಾರ್ತೀರಾ?
ಹಾಂ ಹಾಂ, ಅಮೌಂಟ್ ಬೇಕಂದ್ರೆ ವರ್ಷಕ್ಕೊಂದೇಟು.
ಹಾಂ,
ವರ್ಷದ ತನಕ. ಇವಾಗ ಬಿಸಿಲು ಕಾಲ ಏನೈತೆ, ಇವಾಗ ಜ ಮ್ಯಾಕೆ ಒಂದು ಸ್ವಲ್ಪ ಆಮೆ ಇರ್ತವೆ.
ಹ್ಞೂ ಹ್ಞೂ.
ಹಾಂ ಹಾಂ ಹಾಂ.
ಅಣ್ಣಾರ, ಮೇಕೆಗಳು ನಿಲ್ತಿಲ್ಲ, ನೀವು ಹೊರಟಿದ್ದೀರಾ. ಇನ್ನೊಂದು ದಿವಸ ಕಂಪ್ಲೀಟ್ ವಿಡಿಯೋ ಮಾಡೋಣಂತೆ ಯಾವಾಗಾರ ಸಿಕ್ಕಾಗ.
ಸರಿ.
ಆಯ್ತು ಅಣ್ಣ, ಇಷ್ಟರ ತನಕ ನಮಗೆ ಯಾವ ಥರ ಮೇಕೆ ಸಾಕಾಣಿಕೆ ಅಂತ ಮಾಡ್ತೀರಾ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ. ನಮಸ್ಕಾರ ಅಣ್ಣಾರೇ.
ಆಯಿತು.